ಎಲ್ಲರಿಗೂ ನಮಸ್ಕಾರ. ನನ್ನ ಈ ಒಂದು ಮ್ಯಾಟ್ರನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮಲ್ಲಿ ಇರತಕ್ಕಂಥ ಎಲ್ಲ ಒಂದು ವೀಕ್ಷಕರಿಗೆ ಒಂದು ಮಾತನ್ನ ಗಮನಕ್ಕೆ ತರ್ತೀನಿ. ಏನು ಅಂತ ಅಂದರೆ, ನೀವು ಯಾವುದೇ ರೀತಿಯಾಗಿ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳದೆ ಏನು ಮಾಹಿತಿ ಕೊಡ್ತಿರ್ತಾರೋ ಏನು ಮಾಡ್ತಾರೋ ಅಂತ ನೀವು ಕೇಳ್ತೀರಿ. ಆ ಒಂದು ಮಾಹಿತಿಯನ್ನು ತಿಳಿಯದೆ ಕೆಲವೊಂದಿಷ್ಟು ಜನ ನಮ್ಗೆ ಕೇಳ್ತಿರ್ತಾರೆ, ಇದೆಲ್ಲ ಏನು ಮಾಡ್ತಿರ್ತಿ, ಇದು ಮಾಡೋದ್ರಿಂದ ನಿಮ್ಗೆ ಏನು ಲಾಭ ಅಂತ ನೀವು ಕೇಳ್ತಿರ್ಬೋದು. Because ನಾವು ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿಯನ್ನು ಅವರು ಸಂಪೂರ್ಣವಾಗಿ ತಿಳ್ಕೊಂಡು ಅದರಲ್ಲಿ ಇರ್ತಕ್ಕಂಥ ಒಂದು ಲಾಭವನ್ನು ಪಡ್ಕೋರಿ ಅಂತ ನಾವು ಹೇಳ್ತಿರ್ತೀವಿ. ಜನರ ಒಂದು ಉದ್ದೇಶಕ್ಕಾಗಿ ನಾವು ಅಲ್ಲಿ ಇರ್ತಕ್ಕಂಥವ್ರು ಒಂದು ಸಾಮಾನ್ಯವಾಗಿ ಅವರಿಗೊಂದು ರೀತಿಯಲ್ಲಿ ಅನುಕೂಲವಾಗುವ ಥರ ನಾವು ಹೇಳ್ತಿರ್ತೀವಿ. ಅದೆಲ್ಲವನ್ನ ತಿಳ್ಕೊಳ್ಳದೆ ಸುಮ್ಮನೆ ನಮಗೆ ಏನೋ ಕೇಳ್ತಿರ್ತಾರೆ. ಬಟ್ ಆ ರೀತಿ ಆಗ್ಬಾರ್ದು. ಮೊದಲಿಗೆ ಎಲ್ಲ ರೀತಿಯಾಗಿ ಸ್ಪಷ್ಟವಾಗಿ ತಿಳ್ಕೊಬೇಕು ನೀವು. ಯಾರೋ ಒಬ್ಬರು ಬಂದ್ರತ, ಯಾವುದೋ ಒಬ್ಬ ವ್ಯಕ್ತಿ ಕೇಳಿದಂತ, ಅದೇನು ಮಾಡ್ತೀರಿ ಬಿಡ್ರಿ, ಅಂತ ಮಾಹಿತಿ ತೊಗೊಂಡು ಏನು ಮಾಡ್ತೀರಿ, ಅದಕ್ಕೆಲ್ಲ ಏನು ಬರೋದಲ್ಲ ಬಿಡೋದಲ್ಲ ಅಂತ ಕೇಳ್ತಿರ್ತಾರೆ. ಬಟ್ ನಿಮ್ಗೆ ಏನಾದರೂ ಅನುಕೂಲವಾಗುವಂಥ ಏನಾದರೂ ಒಂದು ಮಾಹಿತಿ ಇತ್ತಂದ್ರೆ ಅದನ್ನು ನೀವು ಸ್ಪಷ್ಟ ಫಲವಾಗಿ ಕೇಳಬೇಕಾಗ್ತದ. ನೀವು ಯಾವುದೇ ಒಬ್ಬ ವ್ಯಕ್ತಿ ಜನಸಾಮಾನ್ಯ ಕರೆಕ್ಟ್ ಆಗಿದ್ರೆ ನೀವು ಯಾರ್ದೋ ಮಾತು ಕೇಳಬಾರ್ದು, ಆ ಥರ ಮಾಡಬೇಕು ಈ ಥರ ಮಾಡಬೇಕು ಅಂತ ಹೇಳಿ. ಬಟ್ ಅದೆಲ್ಲ ಮಾಡಬಾರ್ದು. ನಾನು ನೋಡಿದೆ, ಬಟ್ ನಮ್ಮಲ್ಲಿ ಇರ್ತಕ್ಕಂಥ ಸಾಕಷ್ಟು ಜನರಲ್ಲಿ ಕೆಲವೊಬ್ಬರು ಇರ್ತಾರೆ ನಮ್ಮಲ್ಲಿ, ಇದೆಲ್ಲ ಮಾಡಬಾರ್ದು, ಆ ರೀತಿ ತೋರಿಸ್ಕೋಬಾರ್ದು, ಈ ಥರ ಮಾಡಬಾರ್ದು ಅಂತ ಹೇಳಿ. ಯಾಕಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಜನ ನಿಮ್ಮನ್ನ ಹಿಂದೆ ಕೆಡವುವ ರೀತಿಯಲ್ಲಿ ಅವರು ಆ ಮಾತನ್ನ ಹೇಳ್ತಿರ್ತಾರೆ. ಬಟ್ ನಿಮ್ಮ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಶೈಲಿಯಲ್ಲಿ ಒಂದು ಒಳ್ಳೆಯ ಗುಣಮಟ್ಟದಿಂದ ನೀವು ಸುರಕ್ಷಿತವಾಗಿ ನೀವು ಒಂದು ಯಾವ ಒಂದು ಕರ್ತವ್ಯವನ್ನ ನಿರ್ವಹಿಸ್ತಿರ್ತೀರಿ, ಆ ಒಂದು ಕರ್ತವ್ಯವನ್ನ ಸಂಪೂರ್ಣವಾಗಿ ಮಾಡ್ಕೋರಿ. ಯಾರೋ ಏನೋ ಹೇಳಿದ್ರಂತ ಸುಮ್ಮನೆ ಅದೆಲ್ಲ ಮಾಡ್ಲಿಕ್ಕೆ ಹೋಗ್ಬಾರ್ದು. ಇದು ಯಾಕೆ ಹೇಳ್ತೀನಿ ಅಂತ ಕೆಲವೊಂದಷ್ಟು ಜನರಿಗೆ ತಿಳಿದಿರಬಹುದು. ಯಾಕಂದ್ರೆ ಅವರಲ್ಲಿ ಇರ್ತಕ್ಕಂಥ ಒಂದು ಒಳ್ಳೆಯ ಗುಣಮಟ್ಟ, ಸುರಕ್ಷತೆ ಇವೆಲ್ಲವನ್ನ ಸರಿಯಾಗಿ ಕಾಪಾಡ್ಕೋಬೇಕು. ಆದ್ರೆ ಅವರಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಜನರ ಮನೋಭಾವನೆ ಸರಿಯಾಗಿರುವುದಿಲ್ಲ. ಇದನ್ನ ತಿಳ್ಕೊರಿ ಸ್ಪಷ್ಟವಾಗಿ. ಯಾರೋ ಒಬ್ಬರು ಏನೋ ಹೇಳಿದ್ರಂತ ಎಲ್ಲಿಗೋ ಹೋಗೋಣ ಬಾ ಅಂದ್ರಂತ ಅಲ್ಲಿ ಹೋಗಿ ಬರುವಂಥದ್ದು ನಿಮ್ಮ ಕೆಲಸ ನೀವು ಸರಿಯಾಗಿ ಮಾಡ್ಕೋಬೇಕು. ನಾನು ಅದನ್ನು ಮಾಡಿಸ್ಕೊಡ್ತೀನಿ, ಇದನ್ನು ಮಾಡಿಸ್ಕೊಡ್ತೀನಿ ಅನ್ನೋಂಥದ್ದು ಯಾರ್ದು ಮಾತು ಕೇಳಬಾರ್ದು. ಇದನ್ನು ನಿಮ್ಗೆ ಸ್ಪಷ್ಟವಾಗಿ ಗಮನದಲ್ಲಿರಲಿ. ಅದೇ ಥರನಾಗಿ ಕೆಲವೊಂದಿಷ್ಟು ಜನ ಕೇಳ್ತಿರ್ತಾರೆ, ನಮ್ಮ ಮಕ್ಕಳು ಯಾವುದೇ ರೀತಿಯಾಗಿ ಸ್ಕೂಲಿಗೆ ಹೋಗಲಾಗ್ಯಾರ, ಸರಿಯಾಗಿ ಎಜುಕೇಷನ್ನೇ ಮಾಡ್ಲಾಗ್ಯಾರ ಅಂತ ಹೇಳಿ. ಯಾಕಂದರೆ ಈಗಿನ ಎಜುಕೇಷನ್ ಸಿಸ್ಟಮೇ ಚೆನ್ನಾಗಿಲ್ಲ. ನಿಮ್ಗೆ ಹೇಳ್ಬೇಕಂದ್ರೆ ಈಗಿನ ಎಜುಕೇಷನ್ ಸಿಸ್ಟಮೇ ಚೆನ್ನಾಗಿಲ್ಲ. ಆ ಒಂದು ಮಕ್ಕಳಿಗೆ ತಿಳಿದಿರಬಹುದು, ಒಬ್ಬ ದೊಡ್ಡ ವ್ಯಕ್ತಿ ಆದಲ್ಲ, ದೊಡ್ಡ ಒಂದು ಸಾಧನೆ ಮಾಡಿದಲ್ಲ, ಸಿಕ್ಕಾಪಟ್ಟೆ ಎಜುಕೇಷನ್ ಮಾಡ್ಕೊಂಡವ್ರು ಎಲ್ಲಿದಾರ, ಕಡಿಮೆ ಎಜುಕೇಷನ್ ಮಾಡೋಂಥವ್ರು ಎಂತೆಂಥ ಬಿಸ್ನೆಸ್ ಮಾಡಿದರು, ನಾವ್ಯಾಕೆ ಈ ಮಟ್ಟಿಗೆ ಬೆಳಿಲಿಕ್ಕಿಲ್ಲ ಅಂತ ಒಂದು ಪರಿಕಲ್ಪನೆಯನ್ನ ಎಲ್ಲ ಸಾಕಷ್ಟು ಜನರಲ್ಲಿ ಬರಬಹುದು. ಬರಬಹುದೋ ಇಲ್ಲೋ? ನೀವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿರುವಂಥ ಎಲ್ಲ ವ್ಯಕ್ತಿಗಳು ಬರಬಹುದೋ ಇಲ್ಲೋ ಹೇಳ್ರಿ. ಇದು ಎಂತಿಂಥ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ತಿಳಿದಿರಬಹುದು ಮಾತು. ಆದರೆ ಕೃಷಿಯಲ್ಲಿ, ಕೃಷಿ ಜಮೀನುಗಳಲ್ಲಿ ದುಡಿಯುವಂಥ ಅವರ ತಂದೆ ತಾಯಿಗಳು ಈಗಿನ ಮಟ್ಟಿಗೆ ಯಾವ ರೀತಿ ಬೆಳೆದಿದ್ದಾರ, ಎಲ್ಲಿದಾರ, ಅವ್ರ ಮಕ್ಕಳು ಏನ್ ಮಾಡತ್ತಾರ ಅನ್ನೋಂಥದ್ದು ಅವರು ತಿಳ್ಕೊಳ್ಳೋದಿಲ್ಲ. ಇವತ್ತಿನ ದಿನ ಬೆಂಗಳೂರಿನಲ್ಲಿ ಎಷ್ಟೋ ಜನ ಆಟೋ ರಿಕ್ಷಾ ಓಡಿಸ್ತಿರ್ತಾರ. ಆ ಒಂದು ಆಟೋ ಚಾಲಕರ ಕೃಷಿ ಜಮೀನುಗಳು ಎಷ್ಟದಾವ ನಿಮ್ಗೆ ತಿಳಿದಿರಬಹುದು.
ಯಾಕೆ ಜಮೀನಿನಲ್ಲಿ ಬೇಸಾಯ ಮಾಡ್ಬೋದಲ್ಲ, ಕೃಷಿ ಮಾಡ್ಬೋದಲ್ಲ? ಇಲ್ಲಿ ಏನು ಸುದ್ದಿ ಲೆಕ್ಕ ಇದು? ಕೃಷಿ ಜಮೀನಿನಲ್ಲಿ ಬೇಸಾಯ ಮಾಡ್ಬೋದು ಹೋಗ್ತವ್ರು. ಆದ್ರೆ ಈಗ ನಮ್ಮ ಕರ್ನಾಟಕದಲ್ಲಿ ಬೆಳೆದಿರ್ತಕ್ಕಂಥ ಎಲ್ಲ ಜನಸಾಮಾನ್ಯರು ನಮ್ಮ ಕಡೆ ಇವತ್ತಿನ ದಿನ ಎಲ್ಲರೂ ಉತ್ತರ ಪ್ರದೇಶದಿಂದ ಬರ್ಲಿಕತ್ತಾರ, ಬಿಹಾರ, ಜಾರ್ಖಂಡ್ ಈ ಕಡೆ ಎಲ್ಲ ಕಡೆದವ್ರು ಬರ್ಲಿಕತ್ತಾರ. ಇಲ್ಲಿಂದ ಬರ್ಲಿಕತ್ತಾರ ನಮ್ಮಲ್ಲೆಲ್ಲ ದುಡ್ಲಿಕ್ಕೆ. ಯಾಕಂದ್ರೆ ನೀವು ಒಂದು ಸುರಕ್ಷತೆಯಿಂದ ಒಂದು ಒಳ್ಳೆಯ ಗುಣಮಟ್ಟದಿಂದ ನೀವು ಬೆಳಿಬಹುದಿತ್ತಲ್ಲ. ನಿಮ್ಮ ತಂದೆ ತಾಯಿಯನ್ನ ಬೆಳೆಸಿರ್ತಕ್ಕಂಥ ಆಸ್ತಿಯನ್ನ ಸರಿಯಾಗಿ ಗಳಿಸ್ರಿ. ಆ ಒಂದು ಆಸ್ತಿಯನ್ನ ವಾಪಸ್ ಸಿಗುದಿಲ್ಲ ನಿಮ್ಗ. ಸರಿಯಾಗಿ ತಿಳ್ಕೊಳ್ರಿ ನೀವು. ಇದೇನೋ ಹೇಳ್ತಿರ್ತಾನ ಮಾಹಿತಿ ಅಂತ ನೀವು ಅನ್ಬಾಡ್ರಿ. ಇವತ್ತಿನ ದಿನ ನಮ್ಮ ಭಾರತದಲ್ಲಿ ಎಜುಕೇಟೆಡ್ ಆಗಿರ್ತಕ್ಕಂಥ ವ್ಯಕ್ತಿಗಳು ಎಷ್ಟೋ ಇರಬಹುದು. ಅವರಿಗೆಲ್ಲ ಇಂಥ ಮಾಹಿತಿ ಯಾಕೆ ತಿಳಿದಿರ್ಲಿಕ್ಕಿಲ್ಲ? ತಿಳಿಬೋದಿತ್ತಲ್ಲ. ನಾ ಕೇಳ್ತೀನಿ ನಿಮ್ಗೆಲ್ಲರಿಗೂ, ತಿಳಿಬೋದಿತ್ತಲ್ಲೋ? ಯಾಕೆ ತಿಳ್ಕೊಳ್ಳಲಾಗಿರಿ? ಇವತ್ತಿನ ದಿನ ಉದ್ಯಮ ಮಾಡುವಂಥವ್ರಿಗೆ, ಕೃಷಿ ಬೇಸಾಯ ಮಾಡುವಂಥವ್ರಿಗೆ ಸಾಕಷ್ಟು ಅದಾವ ಪ್ರತಿಫಲ ದೊರಲಿಕ್ಕೆ ನಿಮಗೆ ಸಾಕಷ್ಟು ಅದಾವ ನಿಮ್ಗೆ ಹೇಳ್ಬೇಕಂದ್ರೆ. ನೋಡ್ರಿ, ನಾ ಹೇಳ್ತೀನಿ, ಬೇಕರಿ ಮಾಡುವಂಥವ್ರಿಗೆ Prime Minister Formalisation of Micro Food Processing Enterprise ಅದರ ಒಂದು subsidyscheme ಇದೆ. ಅದರಿಂದ ಆಹಾರ ಘಟಕಗಳನ್ನ ನಿಯಮಬದ್ಧಗೊಳಿಸಬಹುದು. ಆನಂತರ NLM scheme ಇದೆ, ಅಂದ್ರೆ ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್. ನೀವು ಅದರಲ್ಲಿ ಜಾನುವಾರುಗಳು ಸಾಕಬಹುದು. ಕುರಿ ಸಾಕಾಣಿಕೆ ಮಾಡ್ಲಿಕ್ಕೆ ಸಬ್ಸಿಡಿಯನ್ನ ಕೂಡ ಕೊಡ್ತದ ನಿಮ್ಗೆ ರೈತರಿಗೆ. ಇದೆಲ್ಲ ಯಾಕೆ ಮಾಡ್ಲಿಕ್ಕಿಲ್ಲ? ನಮ್ಮಲ್ಲಿ ಕೆಲವೊಂದಿಷ್ಟು ಜನ ಅದಾರ, ಕೃಷಿ ಹೊಂಡಗಳು ನಿರ್ಮಾಣ ಮಾಡ್ಕೊಂಡಿರ್ತಾರ. ಅದರಲ್ಲಿ ಯಾವುದೇ ರೀತಿಯಾಗಿ ಕಾಗದ ಹೊದಿಕೆ ಯಾವುದೇ ರೀತಿಯಾಗಿ ಸರಿಯಾಗಿ ಹಾಕೋದಿಲ್ಲ. ಬಟ್ ನಾನು ಒಂದು ಮ್ಯಾಟ್ರಕ್ ಬರೋದಾದ್ರೆ, ಕೃಷಿ ಹೊಂಡಗಳನ್ನ ಯಾವ ರೀತಿಯಾಗಿ ನಿರ್ಮಾಣ ಮಾಡ್ಕೋಬೇಕು, ಅದರಿಂದ ಯಾವ್ಯಾವ ರೀತಿಯಾಗಿ ಸರಿಪಡಿಸ್ಕೋಬೇಕಂತ ನಾನು ಒಂದು ಮ್ಯಾಟ್ರನ್ನ ಸ್ಟಾರ್ಟ್ ಮಾಡ್ತೇನೆ. ನಮ್ಮ ಮಾಹಿತಿ ನಿಮ್ಗೆ ಎಲ್ಲರಿಗೂ ಸರಿಯಾಗಿ ತಿಳಿತಿತ್ತಂದ್ರ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಅಲ್ಲೇ ತನ ಯಾರು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಮ್ಮಲ್ಲಿ ಇರ್ತಕ್ಕಂಥ ಹಿಂದಿನ ದಿನಮಾನಗಳಲ್ಲಿ ನಮ್ಮ ಎಲ್ಲಾ ಜನರಲ್ಲಿ ಇರ್ತಕ್ಕಂಥ ಒಂದು ಸೂಕ್ಷ್ಮ ಬೆಳವಣಿಗೆಯಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಹಂಬಲವನ್ನ ತಿಳಿಸಿಕೊಡೋದ್ರ ಮುಖಾಂತರ ಈ ಒಂದು ಮಾತನ್ನ ಹೇಳ್ತಿರ್ತೀನಿ. ಇನ್ನು ಮುಂದಾದ್ರೂ ನೀವು ಸರಿಯಾಗಿ ಗಮನವಿಟ್ಟು ವಿಚಾರಣೆಯನ್ನ ಮಾಡ್ರಿ. ನಮ್ಮಲ್ಲಿ ಸಾಕಷ್ಟು ಜನ ಬಹಳ ಹುಚ್ಚಿರ್ತಾರೆ. ಯಾಕಂತ ನೀವು ಕೇಳಬಹುದು. ನೌಕರಿ ಮಾಡೋ ಸಲಂದ ಸಾಲಿ ಕಲೀರಿ ಅಂತ ಹೇಳ್ತಿರ್ತಾರೆ ನಮ್ಮ ಉತ್ತರ ಕರ್ನಾಟಕ ಕಡೆ. ಎಲ್ಲರೂ ಎಜುಕೇಶನ್ ಮಾಡುವಂಥದ್ದು ನೌಕರಿ ಸಲಂದ ಮಾಡುವಂಥದ್ದಿಲ್ಲ. ಯಾಕಂದ್ರೆ ಅವರು ಒಂದು ಉತ್ತಮ ಬೆಳವಣಿಗೆ, ಅವರಲ್ಲಿ ಸುರಕ್ಷಿತವಾಗಿರ್ತಕ್ಕಂಥ ಮಕ್ಕಳಲ್ಲಿ ಒಂದು ಮನೋಭಾವನೆ, ವ್ಯಕ್ತಿತ್ವ, ಅವರ ಮುಂದಿನ ಒಂದು ಹಂತಕ್ಕೆ ತಿಳುವಳಿಕೆಯನ್ನು ಬರುವುದರ ಉದ್ದೇಶಕ್ಕಾಗಿ ನಾನು ಇದನ್ನು ಒಂದು ಮಾತನ್ನ ಹೇಳ್ತಿರ್ತೀನಿ. ಯಾವುದೋ ಒಬ್ಬ ಜನಸಾಮಾನ್ಯ ವ್ಯಕ್ತಿ ಬಂದು ಏನೋ ಹೇಳ್ದಂತ ಅವ್ರ ಮಾತನ್ನ ನೀವು ಕೇಳಬಾರ್ದು. ನೀವು ಕೇಳೋದ್ರ ಕೆಲವೊಂದಿಷ್ಟು ಜನ ಸರಿಯಾಗಿ ಏನ್ ಹೇಳ್ತಿರ್ತಾರಂತ ಅವರು ಒಂದಿಷ್ಟು ಮಾತನ್ನ ಕೇಳ್ರಿ. ನಿಮ್ಮ ಪ್ರಯತ್ನ 100% ಇರಬೇಕು. ಅದ್ರಾಗ ನಿಮ್ಗೆ 80% ನಿಮ್ಗೆ ಪ್ರತಿಫಲ ಸಿಕ್ಕೇ ಸಿಗ್ತದ. ಇದಕ್ಕಂತರ ಏನು ಖಂಡಿತ ನಾನು ಹೇಳ್ತೀನಿ, ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತದ ನಿಮ್ಗ. ಇದೇನು ಮಾಡ್ತಿರ್ಬಹುದು ಅಂತ ಹೇಳಿ ನಮ್ಮಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಜನ ಕೃಷಿ ಬೇಸಾಯಗಳಿಗೆ ದುಡ್ಲಿಕ್ಕೆ ಬರೀ ಅಂತ ಹೇಳ್ತಿರ್ತಾರ. ಆ ಒಂದು ನಿಟ್ಟಿನಲ್ಲಿ ರೈತರು ತಮ್ಮ ತಮ್ಮ ಒಂದು ಜಮೀನುಗಳಿಗೆ ಸರಿಯಾಗಿ ಒಂದು ಹಂಬಲವನ್ನ ಕೊಡಬೇಕು. ಆದ್ರೆ ನನ್ನ ಈ ಒಂದು ಮ್ಯಾಟ್ರನ್ನ ಸ್ಟಾರ್ಟ್ ಮಾಡ್ತೀನಿ, ಬರ್ರಿ ನೋಡೋಣ. ಏನು ಅಂತ ಅಂದ್ರೆ, ಕೃಷಿಯ ತಮ್ಮ ಒಂದು ಜಮೀನುಗಳಲ್ಲಿ ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ಫಾರ್ಮ್ ಫಂಡ್ ಸಬ್ಸಿಡಿಯನ್ನ ನೀಡಲಾಗ್ತದ. ಅದರಲ್ಲಿ ಶೇಕಡ 90ರಷ್ಟು ಸಬ್ಸಿಡಿಯನ್ನ ಕೂಡ ನೀಡಲಾಗ್ತದ. ಆ ಒಂದು ಸಹಾಯಧನದಲ್ಲಿ ಕೃಷಿ ಹೊಂಡವನ್ನ ನಿರ್ಮಾಣ ಮಾಡ್ಕೋಬಹುದು. ಈ ಒಂದು ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ಕೃಷಿ ಇಲಾಖೆ ವತಿಯಿಂದ ಅರ್ಹರಾಗಿರ್ತಕ್ಕಂಥ ರೈತರಿಗೆ ಕೃಷಿ ಹೊಂಡವನ್ನ ನಿರ್ಮಾಣ ಮಾಡಲಿಕ್ಕೆ 80% ರಿಂದ 90% ರಷ್ಟು ಸಬ್ಸಿಡಿಯನ್ನ ಪಡ್ಕೊಳ್ಳೋಕೆ ಅದರಲ್ಲಿ ಒಂದು ಅವಕಾಶನೂ ಇರ್ತದ. ಆದ್ರೆ ರೈತರು ಈ ಒಂದು ಸದುಪಯೋಗವನ್ನ ಪಡ್ಕೊಳ್ಳೋಕೆ ಅರ್ಜಿಯನ್ನ ಕರೆಯಲಾಗಿರ್ತದ. ಅದರಲ್ಲಿ 100ಕ್ಕಿಂತ ಹೆಚ್ಚಿನ ಒಂದು ಕುಟುಂಬದವರು ಕೃಷಿಗಳ ಸಲುವಾಗಿ ನಿರ್ಬಂಧವಾಗಿರತಕ್ಕಂಥ ಆ ಒಂದು ಸಂದರ್ಭದಲ್ಲಿ ನೀರಿನ ಲಭ್ಯತೆ ಎನ್ನುವಂಥದ್ದು ಕೃಷಿಗಳ ಒಂದು ಮೂಲಭೂತವಾಗಿರತಕ್ಕಂಥ ಆ ನೀರನ್ನು ಅಳವಡಿಸಲಿಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಅನೇಕ ರೀತಿಯ ಜಲ ಸಂರಕ್ಷಣಾ ಯೋಜನೆಗಳನ್ನ ಆರಂಭಿಸಲಾಗಿರ್ತದ. ಆದ್ರೆ ಅವುಗಳಲ್ಲಿ ಕೃಷಿ ಹೊಂಡ ಎನ್ನುವಂಥದ್ದು ಬೇಸಿಗೆ ಅಥವಾ ಬರಗಾಲದಲ್ಲಿ ಅತಿ ಹೆಚ್ಚಿನ ಒಂದು ಬಿಸಿಲಿನ ತಾಪಮಾನದ ಕೊರತೆಯಿಂದ ನೀರಿನ ಒಂದು ಅವಶ್ಯಕತೆ ಇರ್ತದ. ಯಾಕಂದ್ರೆ ಸರಿಯಾಗಿ ಜನ ಜಾನುವಾರುಗಳಿಗೆ ನೀರು ಸಿಗುವುದಿಲ್ಲ. ಅದರ ಸಲುವಾಗಿ ನೀರಿನ ಕೊರತೆಯನ್ನ ನಿವಾರಣೆ ಮಾಡಲಿಕ್ಕೆ ಹಾಗೇನೆ ಮಳೆ ನೀರನ್ನ ಸಂಗ್ರಹಣೆ ಮಾಡಿಕೊಂಡು ಬಿತ್ತನೆ ಹಾಗೂ ನಾಟಿ ಆಗಿರಬಹುದು, ಆ ಒಂದು ಬೆಳೆಗಳ ಬೆಳವಣಿಗೆಯ ಸಲುವಾಗಿ ಅಗತ್ಯ ಇರತಕ್ಕಂತ ನೀರಿನ ಭದ್ರತೆಯನ್ನ ಒದಗಿಸಲಿಕ್ಕೆ ಕೃಷಿ ಹೊಂಡವನ್ನ ತೋಟಗಳಲ್ಲಿ ಹಾಗೂ ರೈತರ ತಮ್ಮ ಒಂದು ಜಮೀನುಗಳಲ್ಲಿ ಕೃಷಿ ಹೊಂಡಗಳನ್ನ ನಿರ್ಮಾಣ ಮಾಡುವಂತದ್ದಾಗಿರಬಹುದು. ಅದರ ಒಂದು ಬಳಕೆಯ ಮೂಲಕ ಕೃಷಿಗಳಿಗೆ ಅವಲಂಬಿತವಾಗಿ ಸ್ಥಿರ ಜಲದ ಒಂದು ಸಂಪತ್ತನ್ನ ಅದರಲ್ಲಿ ನೀಡಬಹುದಾಗಿರ್ತದ. ಆದ್ರೆ ಕೃಷಿ ಯೋಜನೆಗಳ ಉದ್ದೇಶ ಏನು ಹಾಗೂ ಅದರ ಸೌಲಭ್ಯಗಳು ಏನು ಅಂತ ಅಂದ್ರೆ, ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ಕೃಷಿ ಹೊಂಡ ನಿರ್ಮಾಣ ಸೇರಿದಂತೆ ಒಟ್ಟಾರೆಯಾಗಿ ಅದರಲ್ಲಿ 6 ಘಟಕಗಳಿಗೆ ಸಬ್ಸಿಡಿಯನ್ನ ಒದಗಿಸಲಾಗ್ತದ. ಆದ್ರೆ ಈ ಒಂದು ಯೋಜನೆಯ ಉದ್ದೇಶ ಏನು ಅಂತಂದ್ರೆ, ಬೇಸಿಗೆಯಲ್ಲಿ ನೀರಿನ ಕೊರತೆಯನ್ನ ನಿವಾರಿಸಲಿಕ್ಕೆ, ಆನಂತರ ಕೃಷಿಯ ಒಂದು ತೋಟಗಾರಿಕಾ ಬೆಳೆಗಳಿಗೆ ನೀರನ್ನ ಒದಗಿಸುವುದರ ಮುಖಾಂತರ ರೈತರಿಗೆ ಅದರ ಒಂದು ಸಹಾಯವನ್ನ ಮಾಡಲಾಗ್ತದ. ಅದರಲ್ಲಿ ಯಾವ್ಯಾವ ಘಟಕಗಳನ್ನ ಅಳವಡಿಸಬೇಕು ಅಂತಂದ್ರೆ, ಕೃಷಿ ಹೊಂಡ ನಿರ್ಮಾಣ ಆಗಿರಬಹುದು, ಆ ಒಂದು ಕೃಷಿ ಹೊಂಡಕ್ಕೆ ಪಾಲಿಥಿನ್ ಹೊದಿಕೆ ಆಗಿರಬಹುದು, ಆಮೇಲೆ ಕ್ಷೇತ್ರ ಬದು ನಿರ್ಮಾಣ ಆಗಿರಬಹುದು, ಅದೇ ರೀತಿಯಾಗಿ ಡೀಸೆಲ್ ಪಂಪ್ ಸೆಟ್ ಅಳವಡಿಕೆ ಆಗಿರಬಹುದು, ಸೆಟ್ಗಳು, ಆನಂತರ ತಂತಿ ಬೇಲಿ ಹಾಕುವಂಥದ್ದಾಗಿರಬಹುದು. ಅದೇ ರೀತಿಯಾಗಿ ಕೃಷಿ ಹೊಂಡದ ಗಾತ್ರದಲ್ಲಿ ಅದರಲ್ಲಿರ್ತಕ್ಕಂಥ ಒಂದು ಕಾಗದವನ್ನ ಅದರ ಒಂದು ಗಾತ್ರಕ್ಕೆ ಸಂಬಂಧಪಟ್ಟಂತೆ ಉದ್ದಗಲ ಎಷ್ಟು ಮೀಟರ್ ಇದೆ ಎನ್ನುವಂಥದ್ದನ್ನ ಅದರಲ್ಲಿ ನೀಡಲಾಗ್ತದ. ಆದ್ರೆ ನೀವು ಒಂದು ಬಾರಿ ಗಮನಿಸಬೇಕು ತೋಟಗಾರಿಕೆ ಆಫೀಸ್ಗಳಲ್ಲಿ ಏನು ಅಂತ ಅಂದ್ರೆ, ಸಬ್ಸಿಡಿಯಲ್ಲಿ ಇರತಕ್ಕಂಥ ಆ ಒಂದು ಮೊತ್ತದಲ್ಲಿ ಬದಲಾವಣೆಯನ್ನು ಕೂಡ ಮಾಡಲಾಗಿರ್ತದ. ಆದ್ರೆ ಈಗ ಕೃಷಿ ಹೊಂಡ ನಿರ್ಮಾಣಕ್ಕೆ ಅದರ ಒಂದು ಸಹಾಯಧನವನ್ನ ಕೂಡ ಹೆಚ್ಚಿಗೆ ಮಾಡಲಾಗಿರ್ತದ. ಹಾಗಾಗಿ ನಿಖರವಾಗಿರ್ತಕ್ಕಂಥ ಅದರ ಒಂದು ಸಬ್ಸಿಡಿಯ ಮಾಹಿತಿಗಾಗಿ ನಿಮ್ಮಲ್ಲಿರ್ತಕ್ಕಂಥ ರೈತ ಕೇಂದ್ರಗಳಿಗೆ ಕರೆಯನ್ನ ಮಾಡೋದ್ರ ಮುಖಾಂತರ ಹೆಚ್ಚಿನ ಒಂದು ಮಾಹಿತಿಯನ್ನು ಪಡ್ಕೋರಿ. ಆಮೇಲೆ ಅದರಲ್ಲಿ ಪಾಲಿಥೀನ್ ಹೊದಿಕೆ ಎನ್ನುವಂಥದ್ದು ಬರ್ತದ. ಅದು ಯಾವ ರೀತಿ ಅಂದ್ರೆ, ಕೃಷಿ ಹೊಂಡದಲ್ಲಿ ಸಂಗ್ರಹವಾಗಿರ್ತಕ್ಕಂಥ ನೀರನ್ನ ಭೂಮಿಯಲ್ಲಿ ಇಂಗದಂತೆ ತಡೆ ಹಿಡಿಯಲಿಕ್ಕೆ ಕೆಂಪು ಮಣ್ಣಿನಲ್ಲಿ ನಿರ್ಮಿಸಲಾಗಿರ್ತಕ್ಕಂಥ ಹೊಂಡಗಳಿಗೆ ಈ ಒಂದು ಪಾಲಿಥೀನ್ ಹೊದಿಕೆಯ ಅಳವಡಿಕೆ ಕಡ್ಡಾಯ ಆಗಿರ್ತದ. ಆನಂತರ ಕ್ಷೇತ್ರ ಬದು ನಿರ್ಮಾಣವನ್ನ ಬರ್ತದ. ಅದು ಯಾವ ರೀತಿ ಅಂದ್ರೆ, ರೈತರ ಒಂದು ಜಮೀನಿನಲ್ಲಿ ಮಳೆಯ ಒಂದು ನೀರನ್ನ ತಡೆ ಹಿಡಿದು ಕೃಷಿ ಹೊಂಡದಲ್ಲಿ ಸಂಗ್ರಹಿಸಲಿಕ್ಕೆ ಕ್ಷೇತ್ರ ಬದು ನಿರ್ಮಾಣವನ್ನ ಮಾಡಲಾಗ್ತದ. ಅದರ ಒಂದು ಮಳೆ ನೀರಿನ ಸಂರಕ್ಷಣೆಗಾಗಿ ಈ ಒಂದು ಕ್ಷೇತ್ರ ಬದು ನಿರ್ಮಾಣ ಸಹಾಯಕವಾಗ್ತದ. ಅದರಂತೆ ತಂತಿ ಬೇಲಿ ಯಾವುದರ ಸಲುವಾಗಿ ಹಾಕಿರಬಹುದು ಅಂತ ನಿಮ್ಗೆ ತಿಳಿದಿರಬಹುದು. ಸರ್ವೇ ಸಾಮಾನ್ಯವಾಗಿ ತಂತಿ ಬೇಲಿ ಯಾವುದರ ಸಲುವಾಗಿ ಹಾಕ್ಬೇಕಂತ, ಯಾಕಂದ್ರೆ ಸುತ್ತಮುತ್ತಲು ಕೃಷಿ ಹೊಂಡಗಳಿಗೆ ತಂತಿ ಬೇಲಿಯನ್ನ ಹಾಕುವಂತದ್ದು ಕಡ್ಡಾಯ ಆಗಿರ್ತದ.
ಅದರಿಂದ ಜಾನುವಾರುಗಳು ಹಾಗೂ ಜನಸಾಮಾನ್ಯರು ಆಕಸ್ಮಿಕವಾಗಿ ಅದರಲ್ಲಿ ಬಿದ್ದು ಅಪಾಯಗಳು ಸಂಭವಿಸದಂತೆ ತಡೆಯನ್ನು ಹಿಡಿಯಲಾಗ್ತದ. ಅದರಂತೆ ಡೀಸೆಲ್ ಪಂಪ್ಸೆಟ್ನು ಕೂಡ ಕೃಷಿ ಹೊಂಡದಿಂದ ನೀರನ್ನು ಎತ್ತಲಿಕ್ಕೆ ಡೀಸೆಲ್ ಪಂಪ್ಸೆಟ್ನ ಒಂದು ಸಬ್ಸಿಡಿಯನ್ನು ಕೂಡ ಒದಗಿಸಲಾಗ್ತದ. ಅದರಲ್ಲಿ ಲಘು ನೀರಾವರಿ ಹೇಗಂದ್ರೆ, ಕೃಷಿ ಹೊಂಡದಿಂದ ಎತ್ತಿರತಕ್ಕಂಥ ನೀರನ್ನ ಬೆಳೆಗಳಿಗೆ ನೀರನ್ನು ಒದಗಿಸಲಿಕ್ಕೆ ಸ್ಪ್ರಿಂಕ್ಲರ್ನಂತ ಲಘು ನೀರಾವರಿ ಘಟಕಕ್ಕೆ ಸಬ್ಸಿಡಿಯನ್ನು ಕೂಡ ಒದಗಿಸಲಾಗ್ತದ. ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಅಂದ್ರೆ, ಆಸಕ್ತಿ ಇರತಕ್ಕಂಥ ರೈತರು ಅಗತ್ಯವಾಗಿರತಕ್ಕಂಥ ಡಾಕ್ಯುಮೆಂಟ್ಗಳೊಂದಿಗೆ ತಮ್ಮ ಒಂದು ಉಪ ತಹಶೀಲ್ದಾರರ ಕಚೇರಿಯಾಗಿರ್ತಕ್ಕಂಥ ಹೋಬಳಿಯ ಒಂದು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡುವುದರ ಮುಖಾಂತರ ಈ ಒಂದು ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಅದಕ್ಕೆ ಅಗತ್ಯ ಇರತಕ್ಕಂಥ ಡಾಕ್ಯುಮೆಂಟ್ಗಳು ಏನಂತಂದ್ರೆ, ಆಧಾರ್ ಕಾರ್ಡ್ ಆಗಿರಬಹುದು, ಫೋಟೋ ಬೇಕು, RTCಯ ಒಂದು ಪಹಣಿ, ಆನಂತರ ಬ್ಯಾಂಕ್ ಪಾಸ್ಬುಕ್ ಬೇಕು, ಕಾಸ್ಟ್ ಇನ್ಕಮ್ ಕೂಡ ಬೇಕು, ಕಾಸ್ಟ್ ಇನ್ಕಮ್ ಎರಡು ಕೂಡ ಬೇಕಾಗ್ತವ, NOCನೂ ಕೂಡ ಬೇಕಾಗ್ತದ, ಆಮೇಲೆ ಒಂದು ಬಾಂಡ್ ಪೇಪರ್ನು ಬೇಕು, ಇವೆಲ್ಲವನ್ನ ಬೇಕಾಗ್ತವ. ಇದರ ಒಂದು ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದಲ್ಲಿರತಕ್ಕಂಥ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಹಾಗೂ ಅಲ್ಲಿರ್ತಕ್ಕಂಥ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿಯನ್ನ ನೀಡೋದ್ರ ಮುಖಾಂತರ ಅಲ್ಲಿರ್ತಕ್ಕಂಥ ಒಂದು ಅಧಿಕಾರಿಗಳ ಜೊತೆಗೆ ವಿಚಾರಣೆಯನ್ನ ಮಾಡ್ಕೋಬಹುದು. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ ಆಗಿರುವುದರಿಂದ ನನ್ನ ಈ ಒಂದು ಮಾಹಿತಿ ಎಲ್ಲರಿಗೂ ಸರಿಯಾಗಿ ತಿಳಿದಿದ್ರೆ ನನಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಂದು ಎಲ್ಲ ವೀಕ್ಷಕರು ನನಗೊಂದು ಬೆಂಬಲವನ್ನ ಕೊಡಬೇಕೆಂದು ಮನವಿಯನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಇದಿಷ್ಟು ಈ ಹೊತ್ತಿನ ಮಾಹಿತಿಯನ್ನ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.